ಎಲ್ಲರಿಗೂ ಒಳ್ಳೆಯದಾಗಲಿ ಇಲ್ಲ ಒಳಗೆ ಹೋಗುವಾಗ ಅದ ಕಳೆಯೋದು ಮುಖದಾಗ ಹೊರಗೆ ಬಂದ್ಕೊಳಕ್ಕೆ ಅದ ಕಳೆಯೋದೇ ಏನು ರಹಸ್ಯ ಆಗಿದೆ ಏನದ ಹಸನ್ ಮುಖ ಎದ್ದು ಒಂದು ಕಡೆ ಪ್ರೀತಿ ಭಾವನೆ ನೋಡೋದಿಲ್ಲ ನಾವು ಏನು ವಿಶೇಷ ಹಂಗಂತೀರ ಹಾಂ ನೋಡೋರ ದೃಷ್ಟಿಯಲ್ಲಿ ಅದು ಹಾಗೆ ಕಾಣಿಸ್ತೆ ಅಂತ ಕಾಣಿಸ್ತೆ ನೀವು ಆ ದೃಷ್ಟಿಯಲ್ಲಿ ನೋಡ್ತಾ ಇದ್ರೆ ಹಂಗೆ ಕಾಣಿಸ್ತಾ ಇದೆ ಹ್ಞೂ ನಾವು ಪುಸ್ತಕಗಳನ್ನು ಭಾಳ ಓದಿದ್ವಿ ಅಲ್ಲಿ ಮೊದಲನೇ ಒಂದು ಸಂದರ್ಭದಲ್ಲಿ ಎರಡು ನೂರೈವತ್ತು ಪುಸ್ತಕಗಳನ್ನು ಓದಿದ್ವಿ ಈ ಸಾರಿ ಒಂದು ನೂರೈವತ್ತು ಪುಸ್ತಕಗಳಾದರೂ ಸಹ ಓದಿದ್ದೀವಿ ಅನ್ನುವಂಥ ಒಂದು ವಿಶ್ವಾಸ ಇದೆ ಜ್ಞಾನ ಸಂಪಾದನೆಗೆ ಹೆಚ್ಚು ಒತ್ತು ಕೊಟ್ಟು ನಾವುಗಳು ಅಲ್ಲಿ ಸಮಯವನ್ನು ಸದುಪಯೋಗ ಮಾಡ್ತೀವಿ ಹಾಂ ಒಂದು ನಾಲ್ಕೈದು ಪುಸ್ತಕಗಳನ್ನು ಬರೆದಿದ್ದೀವಿ ಇಲ್ಲಿ ಶಿವಯೋಗ ಆಶ್ರಮದಲ್ಲಿ ಹಾಂ ಬರ್ಬೋದು ಏನು ತೊಂದರೆ ಇಲ್ಲ ಭಕ್ತರಿಗೋಸ್ಕರವಾಗಿ ನಾವಿರೋದಲ್ಲ ಅವು ಬೇರೆ ಬೇರೆ ಎಲ್ಲ ಐದು ಐದು ಪುಸ್ತಕಗಳನ್ನು ಒಂದೇ ಸತಿ ಬಿಡುಗಡೆ ಮಾಡಿ ಜಯ ಮೊದಲನೇ ಜಯ ಅಂತ ಹ್ಞೂ ಹ್ಞೂ ನಿಮ್ಮ ಭಾವನೆ ದೊಡ್ಡದು ನೆಡಿ ಯಾವ ಕಾಲಕ್ಕೆ ಏನೇನು ಆಗ್ಬೇಕು ಅದು ಆಗಲಿ ಧೈರ್ಯ ಸ್ಥೈರ್ಯ ಸಹನೆ ಹ್ಞೂ ಸ್ವಾಮಿಗಳಿಗೆ ಸಂತರಿಗೆ ಬಹಳ ಮುಖ್ಯವಾಗಿ ಸಹನೆ ಇರಬೇಕಲ್ಲ ಆ ಸಹನೆಯಿಂದ ಎಂಥ ದೊಡ್ಡ ಒಂದು ಕುತ್ತನ್ನಾದರೂ ಸ ಸಹಿಸ್ಬೋದು ಆಪತ್ತನ್ನಾದರೂ ಕೂಡ ಸಹಿಸ್ಬೋದು ನಮ್ಮ ಶರಣರು ಸ್ವಾಮಿಗಳು ಸಂತರ ಒಂದು ಪ್ರಬಲವಾದ ಅಸ್ತ್ರ ಅಂದರೆ ಸಹನೆ ಇದು ಆ ಅಖಂಡವಾಗಿರುವಂಥ ಸಹನೆಯಿಂದ ಎಂಥದನ್ನು ಬೇಕಾದರೂ ಸಹ ಸಹನೆ ಮಾಡಬೋದು ಎಂಥದನ್ನು ಬೇಕಾದರೂ ನಾವು ಗೆಲ್ಲಬೋದು ಅಂಥ ಒಂದು ಸಹನೆ ನಮಗೆ ಬೇಕು ಬೇರೆದ್ರಾಗೆಲ್ಲ ಸಹನೆಯನ್ನ ತಂದ್ಕೊತೀವಿ ಅಂದರೆ ಅಂಥದ್ರಾಗೂ ನಾವು ಸಹನೆಯನ್ನು ತಂದ್ಕೋಬೇಕು ಸತ್ಯಕ್ಕೆ ಜಯ ಸಿಗಬಹುದು ಅಂತ ನಿರೀಕ್ಷೆ ಇದೆ ಅದು ಮುಂದುವರಿತಾ ಇದೆ ಈಗ ನಡೀತಾ ಇರೋದ್ರಿಂದ ನಾವೆಲ್ಲ ಹೇಳ್ಲಿಕ್ಕಾಗೋದಿಲ್ಲ ಅದು ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಸ್ಟ್ ನ್ಯೂಸ್